ಕ್ರೇಜಿ ಕ್ವೀನ್ ರಕ್ಷಿತಾ ಪ್ರೇಮ್ ನಲವತ್ತೊಂದನೇ ಹುಟ್ಟುಹಬ್ಬದ ಸಂಭ್ರಮದಲ್ಲಿದ್ದಾರೆ. ಈ ಹಿನ್ನೆಲೆ ನಟಿಯ ಬರ್ತಡೆಯನ್ನು ಪ್ರೇಮ್ ಅದ್ದೂರಿಯಾಗಿ ಆಚರಿಸಿದ್ದಾರೆ. ಆದರೆ ನಟಿ ರಕ್ಷಿತಾ ಬರ್ತಡೆಗೆ ಸ್ನೇಹಿತ ನಟ ದರ್ಶನ್ ಅವರು ಎಂತಹ ಉಡುಗೊರೆ ಕೊಟ್ಟಿದ್ದಾರೆ ಗೊತ್ತಾ? ನಿಜಕ್ಕೂ ಶಾಕ್ ಆಗ್ತೀರಾ. ಕ್ರೇಜಿ ಕ್ವೀನ್ ಅಂತಲೇ ಕರೆಸಿಕೊಳ್ಳುವ ನಟಿ ನಿರ್ಮಾಪಕಿ ರಕ್ಷಿತಾ ಪ್ರೇಮ್ ಅವರಿಗೆ ಇಂದು ಹುಟ್ಟುಹಬ್ಬದ ಸಂಭ್ರಮ. ರಕ್ಷಿತಾ ಅವರ ಜನ್ಮದಿನವನ್ನು ಕುಟುಂಬದವರು ಬಹಳ ಅದ್ದೂರಿಯಾಗಿ ಆಚರಿಸಿದ್ದಾರೆ. ಕುಟುಂಬದ ಎಲ್ಲ ಸದಸ್ಯರು ಭಾಗಿಯಾಗಿ ರಕ್ಷಿತಾಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸಿದ್ದಾರೆ. ನಿಮಗೆಲ್ಲ ಗೊತ್ತಿರುವಂತೆ ನಟಿ ರಕ್ಷಿತಾ ಹಾಗೂ ನಟ ದರ್ಶನ್ ಅವರು ಬಹು ವರ್ಷಗಳ ಸ್ನೇಹಿತರು. ದರ್ಶನ್ ಬರ್ತಡೇ ದಿನ ರಕ್ಷಿತಾ ಕೂಡ ವಿಶ್ ಮಾಡಿದ್ದರು. ಇದೀಗ ಸ್ನೇಹಿತೆ ರಕ್ಷಿತಾ ಬರ್ತಡೇ ದಿನ ದರ್ಶನ್ ಅವರು ತುಂಬಾನೇ ದುಬಾರಿಯ ಫಾರಿನ್ ವಾಚ್ ಒಂದನ್ನು ಉಡುಗೊರೆ ನೀಡಿದ್ದು, ಕಷ್ಟದ ಸಮಯದಲ್ಲಿ ಪ್ರತಿ ಖುಷಿಯಲ್ಲಿ ಜೊತೆಯಾಗಿರುವ ಸ್ನೇಹಿತೆ ರಕ್ಷಿತಾ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಅಂತ, ಆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಸದಾ ಇರಲಿ, ಖುಷಿಯಾಗಿರು ಅಂತ ಶುಭಾಶಯ ತಿಳಿಸಿದ್ದಾರೆ. ನೀವು ಸಹ ನಟಿ ರಕ್ಷಿತಾ ಅವರಿಗೆ ಹ್ಯಾಪಿ ಬರ್ತಡೇ ಮೇಡಮ್ ಅಂತ ಕಾಮೆಂಟ್ ಮಾಡಿ ತಿಳಿಸಿ.